ಇದೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಮನೆ ಮರ್ಯಾದೆ ಕೆಲಸ ಇದೆ. ಇವರು ಇವರಲ್ಲಿ ಯಾವ ತರ ಒಂದು ದುರ್ವಿಷ ದುರ್ವಿಷಯ ಇದೆ ಅಂತ ಯೋಚನೆ ಮಾಡಿ ನೀವು.
ಸತ್ರೆ ಮುಖ್ಯವಾಗಿ ನೀವೇ ಕಾರಣ ಸರ್. ಇಲ್ಲಿರೋರು ಒಬ್ರು ಸತ್ರೆ ನೀವೇ ಕಾರಣ. ಫಸ್ಟ್ ನಿಮ್ಮ ಪೋಸ್ಟ್ ಏನಾದ್ರೂ ಆಗಿರ್ಲಿ, ನೀವೇ ಕಾರಣ. ಫಸ್ಟ್ ನೀವೇ ಕಾರಣ. ಏನಾದ್ರೂ ಆಗಿರ್ಲಿ ಅದು what ever.
ಕುಡಿಯಕ್ ನೀರು ಕೊಡ್ತಾ ಇಲ್ವಲ್ಲ
ನಾವೇನು ಓದ್ಲಾರ್ದ ಅನ್ಪಡಗಳಲ್ಲ. ಇಂಜಿನಿಯರ್ ನಾನು, ನಾನು ಇಂಜಿನಿಯರ್, ನನಗೆ ಕುಟುಂಬಕ್ಕೆ ಬರಲ್ಲ. ಹಾ, ನಿಮ್ಗೊಂದು ನೌಕರಿ ಗೊತ್ತಿರೋದು ಕನಿಷ್ಠ ಮಾನವೀಯತೆ ಅಲ್ವಾ ನಿಮ್ಗೆ?
ಹುಷಾರಿಲ್ಲ ಕುಡಿಯಕ್.
ನೀರು ತರಿಸಿ ಮೊದಲು.
ಯಪ್ಪ ನೀರು ನೀರು
ಬಂಧುಗಳೇ ಬಂಧುಗಳೇ ಬಂಧುಗಳೇ, ನನಗೆ ಆರೋಗ್ಯ ಸರಿ ಇಲ್ಲ.
ನಾವು ಸಾಯೋದಕ್ಕೆ ಸಿದ್ಧರಿದ್ದೀವಿ ಸರ್, ನಾವು ಸಾಯೋದಕ್ಕೆ ಸಿದ್ಧರಿದ್ದೀವಿ.
ಏ ಸಾಹೇಬ್ರೆ ಇರ್ರಿ ಸಾಹೇಬ್ರೆ, ನಿಮ್ಮ ಹತ್ರ ಬುಲೆಟ್ ಎಷ್ಟಿದಾವ್ ನಾವು ಕೂಡ ನೋಡ್ತೀವಿ ನಾಳೆಗೆ. ನಿಮ್ಮ ಹತ್ರ ಬುಲೆಟ್ ಎಷ್ಟಿದಾವ್ ನಾವು ನೋಡ್ತೀವಿ. ನಿಮ್ಮ ಹತ್ರ ಲಾಠಿಗಳು ಎಷ್ಟಿದಾವ್ ನಾವು ನೋಡ್ತೀವಿ. ನಿಮ್ಮ ಹತ್ರ ವೆಪನ್ಸ್ ಏನಿದಾವೆ ಎಲ್ಲ ಬಳಸ್ರಿ ನಾಳೆಗೆ, ನಾವು ನೋಡ್ತೇವೆ. ನಾಳೆ ಬಳಸ್ರಿ ನೀವು, ನಾಳೆ ಬಳಸ್ರಿ ನಮ್ಗೆ,
ದುಡ್ಡು ಹಾಕಿ ಸರ್.
ನೀರು
ನೋಡ್ತೇವೆ ನಾವು.
ನಮ್ಮ ಮಕ್ಕಳು ತಪ್ಪ ಸಂವಿಧಾನಾತ್ಮಕವಾಗಿ ನಮ್ಮ ದೇಶದ್ರೋಹಿಗಳ ಸಮಾಜದ್ರೋಹಿಗಳ ಏನ್ ಮಾಡ್ತಾ ಇದೀವಿ ನಾವು?
ನಿಮ್ಮ ಹತ್ರ ಇರೋ ವೆಪನ್ಸ್ ಎಲ್ಲ ಬಳಸ್ರಿ ನಮ್ಮ ಮೇಲೆ.
ಅವನು ಹುಷಾರಿಲ್ಲ, ನೀರು ಕೊಡಿ ಸರ್. ಕೇಳ ಬಾಯ್ಬಿಟ್ಟು ನೀರು ಯಪ್ಪ ನೀರು.
ಸತ್ರೆ ಸರ್ಕಾರ ಪೊಲೀಸ್ ಇಲಾಖೆ ಕಾರಣ. ಇಲ್ಲಿರುವಂತ ಯಾರೇ ಸತ್ರು ಪೊಲೀಸ್ ಇಲಾಖೆ ಕಾರಣ, ಸರ್ಕಾರ ಕಾರಣ.
ಲಾಟಿಲೆಲ್ಲ ತಿವಿದ್ಬಿಟ್ರು ನಮ್ಗೆ ಹಾಕೊಂಡು.
ಅಣ್ಣ, ಇಲ್ಲಿ ಕೈ ಏಟಾಗಿದೆ ಇಲ್ಲಿ ಇದು.
ನೀರು.
ಯಾರ್ಯಾರೆಲ್ಲ ಯಾರು ಇವತ್ತು ನಮ್ಮ ಮೇಲೆ ನಿಮಗೆ ಲಾಠಿ ಏಟ್ ಬಿದ್ದಿರ್ಲಿ, ಮತ್ತೊಂದು ಬಿದ್ದಿರ್ಲಿ, ತಿರ್ಗಾ ಮರುದಿನ ಅಟ್ರಾಸಿಟಿ ಕೇಸ್ ಹಾಕಿ.
ಹಾಕೋಣ.
ಅಟ್ರಾಸಿಟಿ ಕೇಸ್ ಮುಲಾಜಿಲ್ಲ, ಎಲ್ಲರದು ನೇಮ್ ಮೆನ್ಷನ್ ಮಾಡಿದ್ದೀನಿ. ಅಟ್ರಾಸಿಟಿ ಕೇಸ್ ಹಾಕೋಣ.
ಸಾಯ್ತೀವಿ
ಸಾಯಕ್ಕೆ ಸಿದ್ಧವಾಗಿ ಬಂದಿದ್ದೀವಿ ನಾವು.
ನಾವು. ಸಾಯಕ್ ಸಿದ್ಧವಾಗಿದ್ರಿ, ಸಾಯಿಸ್ತಾರೆ ನಮ್ಮನ್ನ. ಏನ್ ಮಾಡಿದ್ವಿ ನಾವು? ಶಾಂತಿಯುತವಾಗಿ ನಾವು ಪಾದಯಾತ್ರೆ ಮಾಡ್ತಿದ್ವಿ. ನಮ್ಮ ಹಕ್ಕನ್ನ ನಾವು ಪಡೆಯೋದಕ್ಕೋಸ್ಕರ ಪಾದಯಾತ್ರೆ ಮಾಡೋದು ತಪ್ಪ? ಏನ್ ಮಾದಿಗರು ಬದುಕಲೇ ಮಾಡ್ತಾ ಈ ದೇಶದಲ್ಲಿ?
ಸಾಮಾಜಿಕ ನ್ಯಾಯ ಕೇಳೋದು ತಪ್ಪ?
ಸಾಮಾಜಿಕ ನ್ಯಾಯ ಇಲ್ವಾ ಇಲ್ಲಿ? ದಲಿತರು ಯಾರು ಬದುಕಲೇ ಮಾಡ್ತಾ ಹೇಳ್ಬಿಡಿ. ಮಾದಿಗರು ಎಲ್ಲಿ ಯಾವ್ದ್ರಲ್ಲೂ ಅಭಿವೃದ್ಧಿನಾಗ ಯಾವ್ದ್ರಲ್ಲೂ ಇರ್ಕೊಡ್ದು.
ಬಂಧುಗಳೇ, ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರುವಂತಹ ಇಂಜಿನಿಯರ್ಗಳಿದ್ದೀವಿ, ಟೀಚರ್ಗಳಿದ್ದೀವಿ, ಸಂಘಟನೆಯ ಮುಖಂಡರುಗಳಿದ್ದೀವಿ, ಲಾಯರ್ಗಳಿದ್ದೀವಿ, ಆ ಸಾಮಾಜಿಕ ಹೋರಾಟಗಾರರಿದ್ದೀವಿ, ಎಲ್ಲರೂ ಇದ್ದೀವಿ ಈ ಟೀಮಲ್ಲಿ. ನೀವೆಲ್ಲರೂ ಕೂಡ ನಿಜವಾಗ್ಲೂ ನಿಮಗೆ ಪ್ರಾಮಾಣಿಕತನ ಅಂತ ಇದ್ರೆ, ನಿಮ್ಗೇನಾದ್ರೂ ಅದ್ರ ಮೇಲೆ ಗೌರವ ಇದ್ರೆ ನೀವು ನಾಳೆ ಫ್ರೀಡಂ ಪಾರ್ಕ್ಗೆ ಬನ್ನಿ.
ಸಾಯ್ತೀರಿ ಸರ್. ನೀವು ನಮ್ ರಕ್ಷಣೆ ಬಂದ್ರ ನಮ್ ಸಾಯ್ಸಕ್ ಬಂದ್ರ ಏನ್ ಮಾಡ್ತಾ ಇದ್ರಿ ಹೇಳಿ? ಒಂದ್ ಒಂದ್ ತೋಟ ನೀರು ಕೊಡೋಕನ ಆಗಲ್ವಾ ನಿಮ್ಗೆ? ಒಂದ್ ದೊಡ್ಡ ನೀರು ಕೊಡಕ್ಕಾಗಲ್ವಾ?
ನಮ್ಮ ಸಾವಿಗೆ ಪೊಲೀಸ್ ಇಲಾಖೆ ನಮ್ಗೆ ಸಾವು ಮಾಡೋ ಪೊಲೀಸ್ ಇಲಾಖೆ.
ಕೊಡ್ಸಿ ಸರ್, ಬಂದು ಕೊಡ್ಸಿ, ನೀರು ಕೊಡ್ಸಿ ನಮ್ಗೆ. ಅಲ್ಲ ಸ್ವಾಮಿ, ಏನ್
ಹೋರಾಟಗಾರರ ಮೇಲೆ ಧಕ್ಕೆ ಮಾಡುತ್ತಿರುವಂತ ಸರ್ಕಾರಕ್ಕೆ ಹೇಳಿ, ಹೋರಾಟಗಾರರ ಮೇಲೆ ದಬ್ಬಾಳಿಕೆ ಮಾಡ್ತಿರುವಂತ ಸರ್ಕಾರಕ್ಕೆ ಹೇಳಿ.
ಧಿಕ್ಕಾರ, ಧಿಕ್ಕಾರ.
Police, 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 we want, we want justice, we want justice, we want justice, we want.
Down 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 down.
ಪ್ರಾಣವನ್ನು ಬೇಕಾದ್ರೂ ಕೊಡುತ್ತೇವೆ,
ಮೀಸಲಾತಿ ಬಿಡುವುದಿಲ್ಲ,
ಪ್ರಾಣವನ್ನು ಬೇಕಾದ್ರೂ ಕೊಡುತ್ತೇವೆ, ಪ್ರಾಣವನ್ನು ಬೇಕಾದ್ರೂ ಕೊಡುತ್ತೇವೆ.
ಒಳ ಮೀಸಲಾತಿ ಬಿಡುವುದಿಲ್ಲ, ಮೀಸಲಾತಿ ಬಿಡುವುದಿಲ್ಲ.
ಸರ್ ಸತ್ ಮೇಲೆ ಕೊಡಿ ಸರ್, ಸತ್ ಮೇಲೆ ಕೊಡಿ, ಪರವಾಗಿಲ್ಲ. ಇಲ್ಲ ಇನ್ನ ತಿರ್ಸಿ, ಬೆಂಗಳೂರೆಲ್ಲ ತಿರ್ಸಿ ಸರ್, ಸತ್ ಮೇಲೆ ಕೊಡ್ರಿ, ಸತ್ ಮೇಲೆ ತೊಂದರೆ ಇಲ್ಲ ಸರ್, ನಾವು ಸಾಯ್ಬೇಕಂತಾನೆ ಬಂದೀವಿ, ತಲೆ ಕೆಡಿಸ್ಕೋಬೇಡಿ ನೀವು.
ಮಾನವೀಯತೆ ಅನ್ನೋದಿಲ್ವಾ ನಿಮ್ಗೆ? ಮಾನವೀಯತೆ ಅನ್ನೋದಿಲ್ವಾ?
ನೀವು ತಿರ್ಸಿ, ಬೆಂಗಳೂರೆಲ್ಲ ತಿರ್ಸಿ, ತೊಂದರೆ ಇಲ್ಲ ಸರ್. ಆರು ಜನ ಅಡ್ಮಿಟ್ ಆಗಿದ್ರು ಮೊನ್ನೆ, ಬಿ ಪಿ ಶುಗರ್ ಹೆಚ್ಚು ಕಡಿಮೆ ಆಗಿ ಚಿತ್ರದುರ್ಗದಲ್ಲಿ, ಸಿರಾದಲ್ಲಿ, ಅವರೆಲ್ಲರೂ ಇಲ್ಲೇ ಇದ್ದಾರೆ. ಸತ್ರೆ ಎಲ್ಲರೂ ನೀವೇ ಕಾರಣ.
Down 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 down.
ಎಲ್ರಿಗೂ ಜೈ ಭೀಮ್. ನಾವು ಮೀಸಲಾತಿ ಹೋರಾಟ ಮಾಡ್ತಾ ಇದ್ವಿ, ಕ್ರಾಂತಿಕಾರಿ ಪಾದಯಾತ್ರೆ ಮಾಡ್ತಾ ಇದ್ರೆ ರಸ್ತೆ ಮಧ್ಯದಲ್ಲಿ ನಮ್ಮನ್ನ ತಡೆದು ಈಗ ಪೊಲೀಸ್ನವರು ನಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ ಅಂತ ಗೊತ್ತಿಲ್ಲ. ಯಾಕೆ ಇವ್ರಿಗೆ ಏನೋ ಫುಟ್ಪಾತ್ ಕುತ್ಕೊಂಡ್ರು ಪ್ರಾಬ್ಲಮ್, ರೋಡಲ್ಲಿ ಕುತ್ಕೊಂಡ್ರು ಪ್ರಾಬ್ಲಮ್. ಮೀಸಲಾತಿ ಜಾರಿ ಮಾಡಿ ನಾವ್ ಯಾಕೆ ರೋಡ್ ಇದ್ದೀವಿ? ದಲಿತರು ಈ ಭೂಮಿ ಮೇಲೆ ಬದುಕ ಹಕ್ಕಿಲ್ವಾ? ನಮ್ಮ ಸಮುದಾಯದ ಶಿಕ್ಷಣ ಉದ್ಯೋಗ ಎಲ್ಲ
ಬೆಂಗಳೂರನ್ನು ತಲುಪಿ ವಿಧಾನಸೌಧವನ್ನು ಮುತ್ತಿಗೆ ಹಾಕಿ
ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಕೇವಲ ಬಾಯಲ್ಲಿ ಮಾತ್ರ ಮಾತಾಡಕ್ಕೆ, ಡೈಲಾಗ್ ಹೊಡ್ಲಿಕ್ಕೆ ಮಾತ್ರ ಸಾಮಾಜಿಕ ನ್ಯಾಯ, ಸಂವಿಧಾನ, ಅಂಬೇಡ್ಕರ್, ಬಸವಣ್ಣ, ಬುದ್ಧ ಅದನ್ನು ಬಿಟ್ರೆ ಕಾರ್ಯರೂಪಕ್ಕೆ ತರುವಲ್ಲಿ ಇಲ್ಲ. ಕಾರ್ಯರೂಪಕ್ಕೆ ತಂದು ತೋರಿಸ್ಬೇಕಂದ್ರೆ ಸಾಮಾಜಿಕ ನ್ಯಾಯ ಕೊಡ್ಬೇಕು, ಸಾಮಾಜಿಕ ನ್ಯಾಯ ಕೊಡ್ಬೇಕು, ಸಾಮಾಜಿಕ ನ್ಯಾಯ ಕೊಡ್ಬೇಕು. ಧಿಕ್ಕಾರ, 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 ಧಿಕ್ಕಾರ.
ಎಲ್ರಿಗೂ ಜೈ ಭೀಮ್.
ಸರ್ಕಾರಂತೆ ಸರ್ಕಾರ, ಅವರಪ್ಪಂದಂತೆ ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ಊರಪ್ಪಂದಂತೆ ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ಊರಪ್ಪಂದಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಊರಪ್ಪಂದಂತೆ ಕಾನೂನು.
ಸಾಯಿಸ್ರ ಸಾಯಿಸ್ರ ನಮ್ಮನ್ನ.
ಏ ಏ ಯಾಕ್ರಿ ಸಾಹೇಬ್ರೆ?
ಅಯ್ಯಯ್ಯೋ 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 ಅಯ್ಯಯ್ಯೋ
ಧಿಕ್ಕಾರ, ಧಿಕ್ಕಾರ,
ಸಿದ್ದರಾಮಯ್ಯ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಪೊಲೀಸರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಸಿದ್ದರಾಮಯ್ಯ ಧಿಕ್ಕಾರ,
ಹೋರಾಟಗಾರರನ್ನ ಹತ್ತಿಕ್ಕುತ್ತಿರುವಂತ ಪೊಲೀಸ್ಗೆ ಹೇಳಿ, ಹೋರಾಟಗಾರರನ್ನ ಹತ್ತಿಕ್ಕುತ್ತಿರುವಂತ ಪೊಲೀಸರಿಗೆ, ಒಳ ಮೀಸಲಾತಿ ಜಾರಿ ಮಾಡದ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟಿನ ಆದೇಶವನ್ನು ಉಲ್ಲಂಘಿಸುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ,
ಜೈ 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 ಭೀಮ್, ಜೈ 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 ಭೀಮ್. ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ ಅನ್ಯಾಯ. ಏ ಇನ್ಮೇಲೆ ಫುಟ್ಪಾತ್ ನಲ್ಲಿ ಕುಂದ್ರ ತಪ್ಪು, ಫುಟ್ಪಾತ್ ನಲ್ಲಿ ಕುಂದ್ರ ತಪ್ಪು. ಇದು ಕಾನೂನು, ಇದು ಈ ದೇಶದ ಕಾನೂನು. ಇದು ಫುಟ್ಪಾತ್ ನಲ್ಲಿ ಕುಂದ್ರೋದು ತಪ್ಪು. ಏ ಧಾರ್ಮಿಕ ಸಂಸ್ಕೃತಿ ಇರುವಂತಹ ಚಮ್ಮಾವಳಿಗೆಯನ್ನಾಗಿರ್ಲಿ, ಗಣೇಶನ ವಿಸರ್ಜನೆ ಮಾಡೋದಾಗಿರ್ಲಿ, ಇಂಥ ಮಾಡೋದನ್ನ ತಪ್ಪು.
ಶರಣರ ತತ್ವಗಳಿಗೆ ವಿರುದ್ಧವಾಗಿ ಇವತ್ತು ಬಂಧುಗಳೇ,
ಪೊಲೀಸ್ ಸ್ಟೇಷನ್ ಏನ್ ಸರ್ ಇದು? ಯಾರ್ ಚೌಟ್ರಿ ಸರ್ ಇದು? ನಾವ್ ಇಲ್ಲೇ ಇರ್ಬೇಕಾಗಿತ್ತ ಇವತ್ತು? ಮತ್ ನೀಟಾಗಿ ನಡ್ಕೊಂಡ್ ಬರ್ತಿದ್ವಲ್ಲ ನಾವ್, ಎದಕ್ ಬೇಡ ಆ ಸರ್? ಊಟ ಎಲ್ಲ ನಡ್ಕೊಂಡ್ ಬರ್ತಿದ್ವಲ್ಲ, ಇನ್ನೂರ ತೊಂಬತ್ ಕಿಲೋಮೀಟರ್ ದೊಡ್ಡ ನಡೆದಿವಿ, ಮೂರ್ ಕಿಲೋಮೀಟರ್ ನಡೆದಿಲ್ವಾ?
ಸರ್
ಹಂಗಲ್ರಿ ಸರ. ಸೊ ಸರ್, ಇನ್ನೂರ ತೊಂಬತ್ ಕಿಲೋಮೀಟರ್ ನಡೆದಿ ಮೂರ್ ಕಿಲೋಮೀಟರ್ ನಡೀತಿರ್ಲಿಲ್ವಾ? ನೀವು ಅವಕಾಶ ಕೊಟ್ಟು ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ, ನಾವ್ ನೀವು ಸೆಕ್ಯೂರಿಟಿ ನೀವು ಸೆಕ್ಯೂರಿಟಿ ತಾನೇ ಕೊಡ್ತಿರೋದು. ಆಗ್ಲಿ ಸರ್, ಆಗ್ಲಿ. ಒಂದು ಸೆಕ್ಯೂರಿಟಿ ನೀವು ಅಂತ ಒಂದು ದಿನ ನಮ್ ಸೇವೆ ಮಾಡಿ ಸರ್, ಹೋರಾಟಗಾರರ ಸೇವೆ ಒಂದು ದಿನ. ಏ ಅಲ್ಲಿಂದ ಕೋಆಪರೇಟ್ ಕೊಟ್ಟು ಇಲ್ಲೇನ್ ಸರ್ ಇತ್ತಕೊಂಬರೋದು ಅವಶ್ಯಕತೆ ಇತ್ತೇನ್ ಸರ್?
ಯಾರು ಸರ್
ಅವಶ್ಯಕತೆ ಇತ್ತ? ಆಗ್ಲಿ ಸರ್, ಆಗ್ಲಿ.
ಅಲ್ಲ ಸರ್, ಅಲ್ಲ ಅಲ್ಲ, ನಾವು ಅಲ್ರಿ ಸರ್,
ನಾವ್ ಯಾರಿಗ ತೊಂದರೆ ಮಾಡಿದ್ವಾ? ಅಲ್ಲ ಸರ್, ತೊಂದರೆ ಮಾಡಿದ್ವಾ ನಾವು? ನಾವು ತೊಂದರೆ ಮಾಡಿದ್ವಾ ಯಾರಿಗನ್ನ? ಏ ಏ ಏ ತಡ್ರಲ್ಲ, ಏ ತಡ್ರ ತಡ್ರ ತಡೀರ, ಏ ತಡೆಯಲ್ಲ, ಎಲ್ಲ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗ್ ಸುಮ್ಮನೆ ಮುಚ್ಚ ಬೈ.
ಸರ್, ಏ ಏ ಏ ತಮ್ಮ
ತಡೀರಿ ತಡೀರಿ, ಸುಮ್ಮನೆ ಕೇಳೋಣ. ಮೂರ್ ಕಿಲೋಮೀಟರ್ ನಡಕ್ ಬಿಟ್ಟಿದ್ರೆ ನಾವ್ ಯಾಕೆ ರಾದ್ದಂತ ಮಾಡ್ತಿದೀವ್ರಿ?
ಒಂದ್ ನಿಮಿಷ ಕ್ಲೋಸ್ ಮಾಡ್ರಿ.
ಏನ್ ಆರ ತಂದಿರ ಸರ್ ನಮ್ಗೆ? ಎಳ್ಕ ಎಳ್ಕೊಂಬಂದ ಹಾರ ಹಾಕ್ತೀರಾ?
ಯಾಕೆ ಮಾಡ್ತೀರಿ ಸರ್? Please sir, please.
ಅಲ್ಲ ಸರ್, ಅಲ್ಲಿಂದ ಇಲ್ಲಿವರೆಗೆ ಎಷ್ಟೊಂದು ಸಹಾಯ ಮಾಡಿದ್ರು.
ಏ ನಾವೇ ಗಲಾಟೆ ಮಾಡಲ್ಲ ಬಿಡಿ ಸರ್. ಏ ಅಣ್ಣಯ್ಯ ಅಣ್ಣಯ್ಯ ಇರೋ ಸರ್.
ಅಲ್ಲ, ಗಂಟ್ ಮಾಡಂತ ನೀರು ಸೈತಿಲ್ಲ ಅಂದ್ರೆ ಏನ್ ಸರ್ ನೀವು?
ಏ ನೀರ್ ಕೊಡ್ರಿ ಸರ್, ನೀರ್ ಕೊಡಿ, ನೀರ್ ಕೊಡಿ.
ನೀರು ಸರ್, ನೀರು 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 ನೀರು
ಏ ಏನೇ ಪ್ರಾಬ್ಲಮ್
ಆಯ್ತು ಸರ್, ಕೊಡ್ಸೋಣ ಬನ್ನಿ, ಎಲ್ಲ ಕೊಡಿಸ್ತೀವಿ.
ಏನೇ ಪ್ರಾಬ್ಲಮ್? ಯಾಕೆ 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 ಬಿಡ್ತಾ ಇಲ್ಲ? ಏನೇ ಅನ್ಯಾಯ ನಿಮ್ದು?
ದಯವಿಟ್ಟು ಸರ್, ಸರ್ ದಯವಿಟ್ಟು ನೀರು
ಏನ್ ಏನಾಗಿದೆ ಪ್ರಾಬ್ಲಮ್ ಕೇಳಿ.
ನೀರು ಸರ್, ದಯವಿಟ್ಟು ನೀರು.
ಏ ನೀರ್ ಕೊಡಿ ಸರ್ ಕುಡ್ಲಿಕ್ಕೆ.
ಏನ್ ಏನಾಗಿದೆ? ಆ ಏನಾದ್ರು ವಿಡಿಯೋ ಮಾಡ್ತಾರೆ, ಮಾತಾಡ್ರಪ್ಪ. ಆ ಏನೇ ಪ್ರಾಬ್ಲಮ್ ಏನ್ರಿ?
Sir please sir,
ನಿಮಗೆ ಅನ್ಯಾಯ ಮಾಡಿದ್ರಿ ನಾವು?
ಕುಡಿಯೋ ನೀರು ಕೊಟ್ಟಿಲ್ಲ ರೀ, ಬಾಯಲ್ಲಿ ಆಗತ್ತೆ.
ಸುಮ್ಮನೆ ಏ ತಡಿಯ, ಕೊಡ್ತಾರೆ ತಡಿಯ.
ಎಳ್ಕೊಂಬಂದ್ ಹಾಕಿದ್ರಲ್ರಿ.
ಆಯ್ತು ಸರ್, ಕೊಡಿಸ್ತೀನಿ ಸರ್. ಒಂದ್ ನಿಮಿಷ, ನಿಮ್ಮ ಎದುರುಗಡೆ ನಿಮ್ ಜೊತೆಲೆ ಬಂದಿರೋದು.
ನಾವೇನ್ರಿ ಮಾಡಿದ್ದು?
ಬೇರೆ ತಂದು ಹಾಕ್ತೀರೇನ್ರಿ? ಬೇರೆ.